ನಾನು I I consider myself very fortunate ಇಷ್ಟು ಬ್ರೈಟ್ ಮೈಂಡ್ಸ್ ಒಟ್ಟಿಗೆ I am working and I can become a better artist and better musicians being with them, learning from them. ತುಂಬ ತುಂಬ ವಿಭಿನ್ನವಾದ ಒಂದು ಕಾನ್ಸೆಪ್ಟ್ ಚಿತ್ರ. ಆ್ಯಂಡ್ ವಂ ವಂಶಿ ಅವರು ಏಸ್ಥೆಟಿಕಲಿ ಅದನ್ನ ಅಂದರೆ is very very good aesthetically. So ತುಂಬ ಸಂತೋಷ ನನಗೆ ಈ ಚ- ಚಿತ್ರದಲ್ಲಿ ಭಾಗಿಯಾಗಿರೋದು. ಆ್ಯಂಡ್ ಈ ಚಿತ್ರದಲ್ಲಿ ಈಗ ಸದ್ಯಕ್ಕೆ ನಾವು ಐದು ಹಾಡುಗಳಿವೆ. ಸೊ ಧನಂಜಯ್ ಅಂತ ಹೇಳೋರು ಲಿರಿಕ್ಸ್ ಸಾಲ್ಗಳನ್ನ ಬರೀತಾ ಇದ್ದಾರೆ. ಸೊ ಇನ್ನೂ I am so happy with with the story. ಅಂದರೆ ಇನ್ನೂ ಹಾಡುಗಳು ಜಾಸ್ತಿ ಆಗ್ಬೋದು, ಅಂದರೆ with with working more. So we are working on it and ಇದು ತುಂಬ ಚೆನ್ನಾಗಿ ಸೌಂಡ್ ಟ್ರ್ಯಾಕ್ ತುಂಬ ಚೆನ್ನಾಗಿರುತ್ತಂತ ಒಂದು ಭರವಸೆ ಇದೆ ನನಗೆ. Thank you.